ಸಿಎಂ ಅವರು ಮೂರ್ತಿ ಪ್ರತಿಷ್ಠಾಪನೆ ವಿಚಾರದಲ್ಲಿ ರಾಜಕೀಯ ಬೆರೆಸುವುದು ಸರಿಯಲ್ಲ. ಅಯೋಧ್ಯೆಯಲ್ಲಿ ಬಿಜೆಪಿಯವರು ಯಾರೂ ಕೆಲಸ ಮಾಡುತ್ತಿಲ್ಲ. ಇದನ್ನ ಸಿಎಂ ಸಿದ್ದರಾಮಯ್ಯನವರು ಅರ್ಥ ಮಾಡಿಕೊಳ್ಳಬೇಕು ಎಂದು ಬಿಜೆಪಿ ಶಾಸಕ ಮಹೇಶ್ ತೆಂಗಿನಕಾಯಿ ಕಿಡಿಕಾರಿದ್ರು. ಅಲ್ಲಿ ಅದರದೇ ಆದಂತಹ ಟ್ರಸ್ಟ್ ಇದೆ, ಅಲ್ಲಿಯ ನಿರ್ಧಾರಗಳನ್ನು ಕಮಿಟಿ ತೆಗೆದುಕೊಳ್ಳುತ್ತದೆ. ಅಯೋಧ್ಯೆಯಲ್ಲಿ ಯಾವುದೇ ಪಕ್ಷದ ಹಸ್ತಕ್ಷೇಪ ಇರುವುದಿಲ್ಲ. ಈಗ ಶ್ರೀರಾಮನ ಮೂರ್ತಿ ಒಂದೇ ಸ್ಥಾಪನೆ ಆಗಿದೆ. ಮುಂದಿನ ದಿನಮಾನಗಳಲ್ಲಿ ಏನೆಲ್ಲ ಮಾಡಬೇಕು ಅದರ ನಿರ್ಧಾರವನ್ನು ಕಮಿಟಿ ತೆಗೆದುಕೊಳ್ಳುತ್ತದೆ. ಈಗಾಗಲೇ ಕೇಂದ್ರ ಸರ್ಕಾರ ಅಯೋಧ್ಯೆಯ ವಿಮಾನ ನಿಲ್ದಾಣಕ್ಕೆ ಮಹರ್ಷಿ ವಾಲ್ಮೀಕಿ ಹೆಸರನ್ನು ಇಟ್ಟಿದೆ. ಇನ್ನು ಮೂರ್ತಿ ಪ್ರತಿಷ್ಠಾಪನೆ ಕುರಿತು ಟ್ರಸ್ಟ್ ಕಮಿಟಿ ನಿರ್ಧಾರವನ್ನು ಕೈಗೊಳ್ಳುತ್ತದೆ. ಸಿಎಂ ಸಿದ್ದರಾಮಯ್ಯನವರು ಇದರಲ್ಲಿ ರಾಜಕೀಯ ಬೆರೆಸುವಂಥ ಕೆಲಸವನ್ನು ಮಾಡಬಾರದು ಎಂದು ಅವರು ಆಗ್ರಹಿಸಿದರು. ಶಿವಮೊಗ್ಗದ ಶ್ರೀರಾಮೋತ್ಸವದಲ್ಲಿ ಮಹಿಳೆ ಅಲ್ಲಾಹು ಅಕ್ಬರ್ ಕೂಗಿದ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಅವರು, ಇಡೀ ದೇಶ ಸೇರಿ ಜಗತ್ತಿನಲ್ಲಿ ಶಿವಮೊಗ್ಗದಂತಹ ಘಟನೆ ಎಲ್ಲಿಯೂ ನಡೆದಿಲ್ಲ. ಎಲ್ಲರೂ ಶ್ರೀರಾಮೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ ನಡೆದಿರುವ ಘಟನೆ ಖೇದಕರವಾಗಿದೆ. ಆದರೆ ಇಂತಹ ಘಟನೆ ನಡೆದಾಗಲೇ ಸರ್ಕಾರ ತನಿಖೆಯ ಮುಂಚೆ ಬಿ ರಿಪೋರ್ಟ್ ರೆಡಿ ಮಾಡಿರುತ್ತದೆ. ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗಿದ ಮಹಿಳೆಗೆ ಈಗ ಮಾನಸಿಕ ಅಸ್ವಸ್ಥೆ ಮಹಿಳೆ ಎಂದಿದ್ದಾರೆ. ಅಲ್ಪಸಂಖ್ಯಾತರ ರಕ್ಷಣಾತ್ಮಕ ರೀತಿಯಲ್ಲಿ ನಡೆದುಕೊಳ್ಳುವುದು ಕಾಂಗ್ರೆಸ್ನ ಪ್ರವೃತ್ತಿಯಾಗಿದೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಜೊತೆಗೆ ಹುಬ್ಬಳ್ಳಿ ಗಲಭೆ ಇದ್ದವರಿಗೆ ರಕ್ಷಣೆ ಈಗಾಗಲೇ ಮುಂದಾಗಿದ್ದಾರೆ. ಈಗ ಶಿವಮೊಗ್ಗ ಘಟನೆ ಮುಚ್ಚಿ ಹಾಕುವ ಕೆಲಸವನ್ನು ಸರ್ಕಾರ ಮಾಡ್ತಿದೆ ಎಂದರು.
ಅದರಲ್ಲಿ ಗೊತ್ತಾಗ್ತದೆ.
ನೋಡಿ, ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕು. ಅಲ್ಲಿ ಯಾವುದು BJPಯವ್ರು ಕೆಲಸ ಮಾಡ್ತಾ ಇಲ್ಲ. ಮೊದಲೇದಾಗಿ ಅಲ್ಲಿ ಅದಕ್ಕೆ ಆದಂಥ ಟ್ರಸ್ಟ್ ಇದೆ, ಆ ಟ್ರಸ್ಟ್ನವರು ನಿರ್ಧಾರಗಳನ್ನು ತೆಗೆದುಕೊಳ್ತಾರೆ. ಅದರಲ್ಲಿ ಯಾವುದೇ ಪಾರ್ಟಿಯ ಹಸ್ತಕ್ಷೇಪ ಇರೋದಿಲ್ಲ ಅನ್ನೋದು ಒಂದು ಸ್ಪಷ್ಟತೆ ಇರಬೇಕು. ಎರಡನೇದು, ಇವತ್ತಲ್ಲಿ ಕೇವಲ ರಾಮನ ವಿಗ್ರಹ ಸ್ಥಾಪನೆ ಮಾಡಿದರೆ ಮುಂದಿನ ನಿರ್ಮಾಣಗಳಲ್ಲಿ ಅಲ್ಲಿ ಹೇಳಿದ್ದಾರೆ ಮಹರ್ಷಿ ವಾಲ್ಮೀಕಿ ಅಂತ. ಇವತ್ತು ರೈಲ್ವೆ ಏರ್ಪೋರ್ಟಿಗೆ ಹೆಸರಿಡತಕ್ಕಂಥ ಕೆಲಸ ಯಾರು ಮಾಡಿದ್ರು? ಸನ್ಮಾನ್ಯ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರ ನಿರ್ಧಾರ ತೆಗೆದುಕೊಂಡು ಯಾರೋ ರಾಮಾಯಣವನ್ನು ರಚಿಸಿದ್ರು ಅವ್ರ ಹೆಸರನ್ನ ಅಲ್ಲಿಯ ಪ್ರಮುಖ ವಿಮಾನ ನಿಲ್ದಾಣಕ್ಕೆ ಇಡತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಟ್ರಸ್ಟ್ ಎಲ್ಲ ನಿರ್ಧಾರ ಮಾಡುತ್ತೆ, ಯಾವ ಯಾವ ಮೂರ್ತಿಗಳಿರ್ಬೇಕು, ಯಾವಾಗಿರ್ಬೇಕು, ಹೇಗಿರ್ಬೇಕು ಅಂತಕ್ಕಂಥದನ್ನ ಟ್ರಸ್ಟ್ ಅದ್ರ ಬಗ್ಗೆ ಎಲ್ಲ ತೀರ್ಮಾನ ತಗೊಳ್ಳುತ್ತೆ. ಇದರಲ್ಲಿ ರಾಜಕೀಯವನ್ನು ಬೆರೆಸುವಂಥ ಕೆಲಸದನ್ನ ಮುಖ್ಯಮಂತ್ರಿಗಳು ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅನ್ನೋಂಥ ಆಗ್ರಹ ಮಾಡ್ತಾರೆ.
ಈಗ ಶಿವಮೊಗ್ಗ ವಿಚಾರದಲ್ಲಿ ಶ್ರೀರಾಮ ಇವರೆಲ್ಲ
ನೋಡಿ, ಇವತ್ತು ಈ ರೀತಿ ಘಟನೆಗಳು ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಎಲ್ಲಿ ಕೂಡ ಆಗಿಲ್ಲ. ಇವತ್ತು ಬಹಳ ಸಂಭ್ರಮದಿಂದ ಇಡೀ ದೇಶಾದ್ಯಂತ ಅಷ್ಟೇ ಅಲ್ಲ, ಇಡೀ ಜಗತ್ತಿನಾದ್ಯಂತ ಸಂಭ್ರಮೋತ್ಸವದಾಗ ರಾಮೋತ್ಸವನ ಕಾರ್ಯಕ್ರಮ ಎಲ್ಲ ಕಡೆ ಆಗಿದಾವೆ. ಆದರೆ ಶಿವಮೊಗ್ಗದಲ್ಲಿ ನಡೆದಿರ್ತಕ್ಕಂಥ ಘಟನೆ ಖೇದಕರವಾಗಿರ್ತಕ್ಕಂಥ ಘಟನೆ. ಆದರೆ ಸರ್ಕಾರ ತಕ್ಷಣ ಇನ್ನೂ ಇನ್ವೆಸ್ಟಿಗೇಷನ್ ಆಗ್ಲಾರ್ದೇ ಬಿ ರಿಪೋರ್ಟ್ ಹಾಕೋ ಕೆಲಸ ಮಾಡಿಬಿಡುತ್ತೆ. ಯಾರೋ ಒಬ್ರು ಅಲ್ಲಾ ಅಕ್ಬರಕ್ಕಂತ ಕೂಗಿದ ತಕ್ಷಣನ ಅವ್ರು ಹೇಳ್ಬಿಟ್ರೆ ಇದೊಂದು ಮಾನಸಿಕ ಅಸ್ವಸ್ಥ ಆಗಿರ್ತಕ್ಕಂಥದ್ದು ಅನ್ನತಕ್ಕಂಥ ಮಾತನ್ನ ಅಧಿಕಾರಿಗಳು ತಿಳಿಸುವಂತ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ತಕ್ಷಣ ಈ ರೀತಿಯಾದಂಥ ಅಲ್ಪಸಂಖ್ಯಾತರ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನ ಯಾವುದೇ ಒಂದು ನಿಮಿಷನೂ ಪೂರ್ವಾಪರ ಅದನ್ನ ಯೋಚನೆ ಮಾಡ್ಲಾರ್ದನ ತಕ್ಷಣ ಈ ರೀತಿ ಹೇಳಿ ಕೇಸನ್ನು ಮುಚ್ಚಾಕೋತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಪ್ರವೃತ್ತಿ ಕಾಂಗ್ರೆಸ್ಸಿಗಿದೆ. ಡಿಜೆ ಹಳ್ಳಿ, ಕೆಜೆ ಹಳ್ಳಿ ಇರಬೇಕು, ಹುಬ್ಳಿ ಗಲಭೆ ಇರ್ಬೋದು, ಶಿವಮೊಗ್ಗ ಗಲಭೆ, ಅಲ್ಲಿ ಇದ್ದವ್ರಿಗೇನೆ ಇವರೆಲ್ಲರೂ ಕೂಡ ಬಿಡಿಸುವಂತ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ಹೀಗಾಗಿ ತಕ್ಷಣ ಅದನ್ನು ಮುಚ್ಚಾಕೋ ಕೆಲಸಕ್ಕೆ ಏನ್ ಬೇಕು ಅದನ್ನು ಮಾಡುವಂತ ಸರ್ಕಾರ ಮಾಡಿತ್ತಲ್ಲಿ ಇವತ್ತು.
ಇವತ್ತು ಕಾಂಗ್ರೆಸ್ ಯಾತ್ರೆ ಬಿಜೆಪಿ ಕಾರ್ಯಕರ್ತರು ಅಡ್ಡಿಪಡಿಸಿದ್ದಾರೆ ಅಸ್ಸಾಂನಲ್ಲಿ.
ನೋಡಿ, ಇವತ್ತು ಅಸ್ಸಾಂನಲ್ಲಿ ರಾಹುಲ್ ಗಾಂಧಿ ಅವರ ಯಾತ್ರೆಗೆ ಬಿಜೆಪಿಗೆ ಯಾವುದೂ ಸಂಬಂಧ ಇಲ್ಲ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರಿಗೂ ಕೂಡ ಹೋರಾಟ ಮಾಡೋ ಹಕ್ಕಿದೆ, ಮಾಡಬಹುದು ಅಂತ ಹೇಳ್ತಾರೆ. ಆದ್ರೆ ಆಂತರಿಕ ರಕ್ಷಣೆ ಬಗ್ಗೆ ಕೇಂದ್ರ ಸರ್ಕಾರಕ್ಕಾಗ್ಲಿ ಅಲ್ಲಿ ರಾಜ್ಯ ಸರ್ಕಾರಕ್ಕೆ ಮಾಹಿತಿಗಳು ಬಂದಾಗ ಅದನ್ನ ಹಿತದೃಷ್ಟಿಯಿಂದ, ಯಾವುದೋ ಒಂದು ಕೆಟ್ಟ ದೃಷ್ಟಿ, ನೆಗೆಟಿವ್ ಆಸ್ಪೆಕ್ಟ್ ಆಗಿ ತೆಗೆದುಕೊಳ್ಬಾರ್ದು. ಅವರ ಹಿತದೃಷ್ಟಿಯಿಂದ ಅವ್ರ ಸೆಕ್ಯೂರಿಟಿ ಪರ್ಪಸ್ ಆಗಿ ತೆಗೆದುಕೊಂಡಿರ್ತಂತ ನಿರ್ಧಾರ ಅಂತ. ಹಂಗಂದ್ರೆ ಹಿಂದೆ ಲಾಲ್ ಕೃಷ್ಣ ಅಡ್ವಾಣಿ ಅವ್ರದ್ದು ಇದೇ ರಾಮ ರಥಯಾತ್ರೆ ನಡೆದಿತ್ತು. ಅವತ್ತು ಬಿಹಾರದಲ್ಲಿ ಯಾಕೆ ಬಂಧನ ಮಾಡಿದ್ರು? ಅವತ್ತೇನು ಹೇಳ್ತಾರೆ, ನಾವೇನು ಹೇಳಕ್ ಹೋಗಿದ್ವಿ ಅವ್ರಿಗೆ? ಬಂಧನ ಮಾಡಿದ್ರು. ಏನಿದೆ, ಏನೂ ಇರಲಿಲ್ಲ. ಏನಿರಲಿಲ್ಲ ಅಂದ್ರೆ ಬಂಧನ ಮಾಡಿದ್ರು. ಆದ್ರೆ ಇವತ್ತು ಸೆಕ್ಯೂರಿಟಿ ಪರ್ಪಸ್ ಅಂತಕ್ಕಂಥದನ್ನ ಅಲ್ಲಿ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹೇಳುವಂಥದ್ದು ಮಾಡಿದೆ ಸೆಕ್ಯೂರಿಟಿ ದೃಷ್ಟಿಯಿಂದ. ಯಾಕಂದ್ರೆ ಪ್ರತಿಯೊಬ್ಬರ ಪ್ರಜೆಯ ಆತ್ಮರಕ್ಷಣೆಗೆ ಏನ್ ಬೇಕೋ ಅದು ಮಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಜವಾಬ್ದಾರಿ. ಹೀಗಾಗಿ ಸರ್ಕಾರ ಆ ಅನುಗುಣವಾಗಿ ನಿರ್ಧಾರವನ್ನು ತೆಗೆದುಕೊಂಡಿದೆ.
ಈಗ
ಅದರಲ್ಲಿ ಯಾವುದೇ ರಾಜಕೀಯ ಬೆರೆಸುವಂತ ಅವಶ್ಯಕತೆ ಇಲ್ಲ.
ಅಸ್ಸಾಂನಲ್ಲಿ ಬಿಜೆಪಿ ಕಾರ್ಯಕರ್ತರು ನ್ಯಾಯ ಎಷ್ಟು ಮಟ್ಟಿಗೆ ಸರಿ ಅನ್ಸುತ್ತೆ?
ನೋಡಿ, ಹಿಂದೂ ಕೂಡ ಇಲ್ಲಿ ಕರ್ನಾಟಕದಲ್ಲಿ ಯಾತ್ರೆ ಮಾಡಿದ್ರು, ಗೋವಾದಲ್ಲಿ ಯಾತ್ರೆ ಮಾಡಿದ್ರು, ಬೇರೆ ಬೇರೆ ರಾಜ್ಯಗಳಲ್ಲಿ ಹಿಂದಿನ ಸಲ ರಾಹುಲ್ ಗಾಂಧಿ ಯಾತ್ರೆ ಮಾಡಿದ್ರು. ಅಲ್ಲೇ ನಾವೇನು ಅಬ್ಜೆಕ್ಷನ್ ಮಾಡಕ್ ಹೋಗಿದ್ವಾ? ಯಾರು ಮಾಡಕ್ ಹೋಗಿಲ್ಲ, ಏನು ಮಾಡುವಂತ ಪ್ರಶ್ನೆ ಬಂದಿಲ್ಲ. ಇವತ್ತು ಹೇಳುವಂಥದ್ದನ್ನ ಅವ್ರು ಮಾಡ್ತಾರೆ. ಅವ್ರ ಯಾತ್ರೆ ಸಫಲ ಆಗಲ್ಲ, ಅದು ವಿಫಲ ಆಗ್ತಕ್ಕಂಥ ಬಂದಾಗ ಈ ರೀತಿಯಾದಂತ ಸಣ್ಣ ಸಣ್ಣ ಚಟುವಟಿಕೆ ಗುರುತಿಸಿ ಅವನ ಬೇರೆಯವ್ರ ಮ್ಯಾಗ ಹಾಕುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಪಾರ್ಟಿ ನಿರಂತರವಾಗಿ ಮಾಡ್ತಕ್ಕಂಥ ಅವ್ರದ್ದೊಂದು ಚಟ, ಅದೊಂದು ಏನಂತಲ್ಲ ನಮ್ಮ ಭಾಷೆ ಒಳಗೆ ಹೇಳ್ಬೇಕಂದ್ರೆ ಚಟ ಅದ. ಯಾರ್ದಾರ ಮ್ಯಾಗ ಸರಿತೀವಿ ಅಂತೆಲ್ಲ ಹಂಗೆ ಚಟ ಮಾಡುವಂತ ಕೆಲಸ ಮಾಡ್ತಾರ ಅವ್ರು ಅಷ್ಟೇ.